Hi, Sampreethi Recipes Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಸ್ವಲ್ಪ ಹೇರ್ ಕೇರ್ ಬಗ್ಗೆ ನೋಡ್ಕೊಂಡು ಬರುವ. ಎಲ್ಲ ಹೆಣ್ಮಕ್ಳಿಗೂ ದಪ್ಪವಾದ ಗಾಢವಾದ ಕಪ್ಪು ಬಣ್ಣದ ಕು ಹೇರ್ ಬೇಕು ಅಂತ ಆಸೆ ಇದ್ದೇ ಇರ್ತದೆ. ಆದರೆ ನಮಗೆ ಒಂದು ಮೂವತ್ತು ವರ್ಷ ಆಗುವಾಗಲೇ ಕೂದಲಲ್ಲಿ ಒಂದೊಂದು ವೈಟ್ ಹೇರ್ ಕಾಣಲಿಕ್ಕೆ ಸಿಗ್ತದೆ. ನಾವು ವೈಟ್ ಹೇರ್ ಕಾಣ್ತದೆ ಅಂತ ಹೇಳಿ ಅದಕ್ಕೆ ಹೇರ್ ಡೈ ಯೂಸ್ ಮಾಡ್ತೀವಿ ಅಥವಾ ಹೇರ್ ಕಲರ್ ಯೂಸ್ ಮಾಡ್ತೀವಿ. ಇದನ್ನೊಮ್ಮೆ ಯೂಸ್ ಮಾಡಿದರೆ ನಮ್ಮ ಹೇರ್ ಎಲ್ಲ ವೈಟ್ ಆಗ್ತದೆ. ಅದರ ಬದಲು ನಾವು ಮೊಸರನ್ನು ಯೂಸ್ ಮಾಡಿ ಹೇರನ್ನು ಹೇಗೆ ದಪ್ಪವಾಗಿ ತಿಕ್ಕಾಗಿ ಉದ್ ಬ್ಲ್ಯಾಕ್ ಆಗಿ ಮಾಡ್ಬೋದು ಅಂತ ನೋಡ್ಕೊಂಡು ಬರುವ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮೊಸರನ್ನು ನಾನು ಹೇಳುವ ಥರ ಯೂಸ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಗಾಢವಾದ ಕಪ್ಪು ಕೂದಲು ಸಿಗ್ತದೆ. ವೈಟ್ ಹೇರಿಗೆ ಮೊಸರಿಗಿಂತ ಅತ್ಯುತ್ತಮವಾದ ಮನೆಮದ್ದು ಮತ್ತೊಂದಿಲ್ಲ. ಮೊಸರಿನಲ್ಲಿರುವ ಪೋಷಕಾಂಶಗಳು ಕೂದಲನ್ನು ಹೈಡ್ರೇಟ್ ಮಾಡ್ತದೆ. ಹಾಗೆ ನೆತ್ತಿಯಲ್ಲಿರುವ ಬ್ಯಾಕ್ಟೀರಿಯಾ ಶಿಲೀಂಧ್ರಗಳ ಸೋಂಕನ್ನು ಕಡಿಮೆ ಮಾಡ್ತದೆ. ಬಿಳಿ ಕೂದಲನ್ನು ಕಪ್ಪಾಗಿಸಲು ಮೊಸರು ತುಂಬ ಉಪಯುಕ್ತ. ಅಷ್ಟೇ ಅಲ್ಲದೆ ಮೊಸರು ಅತ್ಯುತ್ತಮವಾದ ಮೆಲನಿನ್ ಬೂಸ್ಟರ್ ಆಗಿದ್ದು, ಇದು ಕೂದಲನ್ನು ನೈಸರ್ಗಿಕವಾಗಿ ಕಪ್ಪಾಗಿಸುವುದರ ಜೊತೆಗೆ ಕಾಂತಿಯನ್ನು ನೀಡುತ್ತದೆ. ಹಾಗಾದರೆ ಮೊಸರಿನ ಹೇರ್ ಪ್ಯಾಕ್ ಹೇಗೆ ಮಾಡಿಕೊಳ್ಳುವುದು ಅಂತ ನೋಡುವ. ಬಿಳಿ ಕೂದಲನ್ನು ಕಪ್ಪಾಗಿಸಲು ಮೊಸರಿನ ಹೇರ್ ಪ್ಯಾಕ್ ಪ್ರಯೋಜನಕಾರಿ. ಇದಕ್ಕಾಗಿ ನಾವು ಒಂದು ಕಪ್ ಮೊಸರಿನಲ್ಲಿ ಒಂದು ಚಮಚ ಟೀ ಪೌಡ್ರ್ ಹಾಗೆ ಒಂದು ಹನಿ ನಿಂಬೆ ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಕೂದಲಿನ ಬುಡದಿಂದ ತುದಿಯವರೆಗೆ ಹಚ್ಚಬೇಕು. ಒಂದು ಕಪ್ ಮೊಸರಿಗೆ ಒಂದು ಚಮಚ ಕಾಫಿ ಹುಡಿ, ಆಮೇಲೆ ಒಂದು ಹನಿ ಲಿಂಬೆ ರಸ. ನಮ್ಮ ಹೇರ್ ಪ್ಯಾಕ್ ರೆಡಿ ಆಗ್ತದೆ. ಈಸಿ, ತುಂಬ ಈಸಿ ಇದು ಮಾಡಲಿಕ್ಕೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಅದ್ಭುತವಾದ ಪ್ರಯೋಜನವನ್ನು ಪಡಿತೀರ. ಹೀಗೆ ತಲೆಗೆ ಹಚ್ಚಿದ ಹೇರ್ ಪ್ಯಾಕನ್ನು ನಲವತ್ತೈದು ನಿಮಿಷಗಳ ಕಾಲ ಹಾಗೆ ಡ್ರೈ ಆಗಲಿಕ್ಕೆ ಬಿಟ್ಟು ಆಮೇಲೆ ತಣ್ಣೀರಿನಿಂದ ಅಥವಾ ನಾವು ಸ್ನಾನ ಮಾಡುವ ಉಗುರು ಬೆಚ್ಚ ನೀರಿನಿಂದ ತೊಳೆಯುವುದರಿಂದ ಬಿಳಿ ಕೂದಲು ಗಾಢ ಕಪ್ಪಾಗುತ್ತದೆ. ನಿಯಮಿತವಾಗಿ ಇದರ ಬಳಕೆಯಿಂದ ಕೂದಲು ಉದ್ದವಾಗಿಯೂ ಬೆಳೆಯುತ್ತದೆ. ಇದರ ಪ್ರಯೋಜನವನ್ನು ಪಡ್ಕೊಳ್ಬೋದು. ಹಾಗೆ ತಲೆಗೂ ತಂಪು. ಧನ್ಯವಾದಗಳು.